ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವಿಂ ಸರಸ್ವತಿಂ ವ್ಯಾಸ ತಥೋ ದೇವಮುದೀರವೇತ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇತ್. ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ಮುಖ್ಯ ಪ್ರಾಣ ದೇವರು, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರ ಮೃತ್ತಿಕಾ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು ರಾಯರ ಮೃತ್ತಿಕಾ ಕ್ಷೇತ್ರದಲ್ಲಿ 48 ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹ ಮಾಡ್ತಕ್ಕಂಥ ಈ ಚಾನಲ್ ನೋಡ್ತಕ್ಕಂಥವ್ರಿಗೆ ವಿಶೇಷವಾಗಿ ರಾಯರ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಬಹಳ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ ಇದು. ರಾಘವೇಂದ್ರ ಸ್ವಾಮಿಗಳಿಗೆ ತೆಂಗಿನಕಾಯಿ ಇಟ್ಕೊಂಡೇ ನಮಸ್ಕಾರ ಮಾಡ್ಬೇಕಾ, ಹಂಗೆ ನಮಸ್ಕಾರ ಮಾಡೋದಾಗಲ್ವಾ ಅಂತ ಒಂದು ಸಂಕಲ್ಪ ಅಂತ ಕರಿತೀವಿ ನಾವು. ಒಂದು ಸಂಕಲ್ಪ ಅಂದ್ರೆ ಏನಪ್ಪಾ ಅಂತಂದ್ರೆ, ಯಾವುದೇ ಒಂದು ಸಂಕಲ್ಪವನ್ನು ಮಾಡಬೇಕಾದ್ರೆ ಫಲವನ್ನು ಇಟ್ಕೊಂಡು ನಾವು ಸಂಕಲ್ಪವನ್ನು ಮಾಡಿದಾಗ ಆ ಫಲದಲ್ಲಿರ್ತಕ್ಕಂಥ ಒಂದು ಒಳ್ಳೆಯ ಗುಣಗಳು, ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಜ್ಞಾನವು, ನಮ್ಮಲ್ಲಿರ್ತಕ್ಕಂಥ ದುಷ್ಟಶಕ್ತಿಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರ್ತಕ್ಕಂಥದ್ದಾಗುತ್ತೆ. ಅದಕ್ಕೋಸ್ಕರವಾಗಿ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ, ಯಾವುದೇ ಒಂದು ಏನೇ ಒಂದು ಮಾಡಬೇಕಾದ್ರೂ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ನಾವು ಒಂದು ಸೇವೆಯನ್ನು ಮಾಡಬೇಕಾದ್ರೆ ಒಂದು ಫಲವನ್ನು ಇಟ್ಕೊಂಡು ಫಲದಲ್ಲಿ ಗುರುಗಳ ಸೇವೆಯನ್ನು ಮಾಡಿ ರಾಯರ ಹೆಸರು ಹೇಳಿ ನಮಸ್ಕಾರವನ್ನು ಮಾಡಿದಾಗ ಮಾತ್ರ ಆ ಫಲದಲ್ಲಿ ಇರ್ತಕ್ಕಂಥ ನಮ್ಮ ದುಷ್ಟಶಕ್ತಿಗಳೆಲ್ಲ ಹೋಗ್ತಕ್ಕಂಥ ಭಾಗ್ಯ ಅತಿ ಜಾಸ್ತಿ ಇರ್ತಕ್ಕಂಥದ್ದಾಗತ್ತೆ. ಮತ್ತೆ ಆ ಫಲದಲ್ಲಿ ಒಂದೇ ಫಲವನ್ನು ಇಟ್ಕೊಂಡು 3 ದಿನಗಳ ಕಾಲ, 21 ದಿನಗಳ ಕಾಲ, 48 ದಿನಗಳ ಕಾಲ ನಮಸ್ಕಾರವನ್ನು ಮಾಡಬಹುದು. ಒಂದೇ ತೆಂಗಿನಕಾಯಲ್ಲಿ ಮಾಡಬೇಕು. ನೀವು ಒಂದೇ ತೆಂಗಿನಕಾಯಿ ಮಾಡ್ಬೋದಾ, ಪ್ರತಿದಿನ ಒಂದೊಂದು ತೆಂಗಿನಕಾಯಿ ಚೇಂಜ್ ಮಾಡ್ಬೇಕಾ ಅಂತ ಕೇಳಿದ್ದೀರಾ. ಇದೆಲ್ಲ ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ದೆ, ಅದನ್ನು ನಿಮ್ಗೆ ಅರ್ಥ ಆಗಿಲ್ಲ, ಆದರೆ ಇದನ್ನು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಒಂದೇ ತೆಂಗಿನಕಾಯಿಯನ್ನ ಇಟ್ಕೊಂಡು ಸಂಕಲ್ಪ ಪೂರ್ವಕವಾಗಿ ಈ ಪೂಜೆಯನ್ನು ಮಾಡಿದಾಗ ಅವರಲ್ಲಿ ಮನೆಯಲ್ಲಿ ಏನೇ ಒಂದು ದುಷ್ಟಶಕ್ತಿಗಳಿದ್ರು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಆ ತೆಂಗಿನಕಾಯಿಯನ್ನ ಏನು ಮಾಡಬೇಕು? 3 ದಿನಗಳ ಸೇವೆಯನ್ನು ಮಾಡಿ, 11 ದಿನಗಳ ಸೇವೆಯನ್ನು ಮಾಡಿ, 5 ದಿನಗಳ ಸೇವೆಯನ್ನು ಮಾಡಿದಾಗ ಆ ತೆಂಗಿನಕಾಯಿ 6ನೇ ದಿವಸ, 5 ದಿನ ಸೇವೆ ಮಾಡಿದಾಗ 6ನೇ ದಿವಸ ಹೊಡಿಬೇಕು, 3 ದಿನ ಸೇವೆಯನ್ನು ಮಾಡಿದಾಗ 4ನೇ ದಿವಸ ಹೊಡೆದು ದೇವರಿಗೆ ನೈವೇದ್ಯವನ್ನು ಮಾಡಿ ಅದನ್ನು ಸ್ವೀಕಾರವನ್ನು ಮಾಡಬೇಕು. ತದನಂತರ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳಿಗೆ ನಾವು ಪೂಜೆಯನ್ನು ಮಾಡ್ತೀವಿ. ಆ ಪೂಜೆಯನ್ನು ಮಾಡಿದಾಗ ಆ ತೆಂಗಿನಕಾಯಿ ವಿಶೇಷವಾಗಿ ಕೊಳ್ತೋಗಿರುತ್ತೆ. ಆ ಕೊಳ್ತೋದಾಗ ನಮ್ಮ ಮನೆಯೆಲ್ಲ ಒಂಥರ ತೊಂದರೆ ಆಗತಕ್ಕಂಥ ಭಾಗ್ಯ ಇರುತ್ತಾ ಅಂತ ಕೇಳ್ತೀರ. ಕಾಯಿಯನ್ನ ಸಂಕಲ್ಪ ಪೂರ್ವಕವಾಗಿ ಇಟ್ಟುಕೊಂಡಾಗ, ಕಾಯಿ ಕೊಳತಿ ಹೋದಾಗ, ಆದ್ರೆ ನಮ್ಮ ಮನಸ್ಸಿನಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ದೇಹದಲ್ಲಿ, ನಮ್ಮ ಸುತ್ತಮುತ್ತ ಇರ್ತಕ್ಕಂಥವ್ರು ನಮಗೇನೇ ಒಂದು ತೊಂದರೆಯನ್ನು ಕೊಟ್ಟಿದ್ದಾರೋ ಅದೇ ಕೊಳ್ತೋಗಿರುತ್ತೆ. ಆದರೆ ಮಾರನೇ ದಿವಸ ಇನ್ನೊಂದು ತೆಂಗಿನಕಾಯಿ ಇಟ್ಕೊಂಡು ಪೂಜೆಯನ್ನು ಮಾಡಿ, ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ, ಆ ತೆಂಗಿನಕಾಯಿ ಒಡೆದನ್ನು ಸೇವೆಯನ್ನು ಮಾಡಿದಾಗ ಆ ಫಲ ಸಿಗ್ತಕ್ಕಂಥ ಭಾಗ್ಯ ಅತಿ ಹೆಚ್ಚಾಗಿರತಕ್ಕಂಥದ್ದಾಗುತ್ತದೆ. ಮತ್ತೆ ನಮಗೆ ಪ್ರೇತ ಬಾಧೆ, ಬೇರೆ ಬೇರೆ ಬಾಧೆಗಳೆಲ್ಲ ಇರುತ್ತೆ. ಮನೆಯಲ್ಲಿ ಹೋದಾಗ ಗಾಳಿಯ ಸೌಂಡ್ ಆಗ್ಬೋದು, ಬೇರೆ ಬೇರೆ ರೀತಿಯಾಗಿ ಏನೋ ಒಂದು ದುಷ್ಟಶಕ್ತಿಯ ಸವಾಸಗಳು ಜಾಸ್ತಿ ಇರ್ತಕ್ಕಂಥದ್ದಾಗತ್ತೆ. ಅವರು ಪೂಜೆಯನ್ನು ಮಾಡಿದರೆ ಆ ದುಷ್ಟಶಕ್ತಿ ಪರಿಹಾರ ಆಗುತ್ತಾ ಅಂತ ಹೇಳಿದ್ರ. ರಾಘವೇಂದ್ರ ಸ್ವಾಮಿಗಳ ಹೆಸರು ಹೇಳಿದ್ರೇನೆ ಆ ದುಷ್ಟಶಕ್ತಿ ಓಡೋಗುತ್ತಂತೆ. ಮತ್ತೆ ರಾಘವೇಂದ್ರ ಸ್ವಾಮಿಗಳ ಮಂತ್ರಾಕ್ಷತೆಯನ್ನ ತಲೆ ಮೇಲೆ ಹಾಕೊಂಡಾಗ ಆ ದುಷ್ಟಶಕ್ತಿಗಳು ಹೋಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಜಾಸ್ತಿ ಪ್ರೇತ ಬಾಧೆ ಇದ್ದಾಗ ಯಾರೋ ಮನೆಯಲ್ಲಿ ನೇಣು ಹಾಕೊಂಡು ಸತ್ತೋಗಿರ್ತಾರೆ, ಅವರಿಗೆ ಮೋಕ್ಷ ಆಗಿರಲ್ಲ, ಆ ಪ್ರೇತ ಬಂದು ಇವರಲ್ಲಿ ಕೂತಿರುತ್ತೆ. ಆ ಟೈಮಲ್ಲಿ ನೀವೇನ್ ಮಾಡ್ಬೇಕು ಅಂದಾಗ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಎಲ್ಲಿ ನಿಮ್ಮ ಮಠ ಹತ್ರ ಇರುತ್ತೋ ಆ ಮಠಕ್ಕೆ ಹೋಗಿ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕೆಯನ್ನು ತೆಗೆದುಕೊಂಡು ಬಂದು ಆ ಮೃತ್ತಿಕೆಯನ್ನ ನಿಮ್ಮ ಮನೆಯಲ್ಲಿ ಇಟ್ಕೊಂಡು ಪ್ರತಿದಿನ ಪೂಜೆಯನ್ನು ಮಾಡಿ ಆ ಮೃತ್ತಿಕೆಯನ್ನ ಒಂದು ಲೋಟಕ್ಕೆ ಒಂದು ಚೂರು ಮೃತ್ತಿಕೆಯನ್ನ ಹಾಕಿ ಆ ನೀರನ್ನು ಕುಡಿದಾಗ ಆ ಪ್ರೇತ ಬಾಧೆ ಹೋಗ್ತಕ್ಕಂಥ ಭಾಗ್ಯ ಅದ್ಭುತವಾಗಿರ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಅವರು ಪೂಜೆಯನ್ನ ಮಾಡಬಹುದಾ? ಅವರು ಪೂಜೆಯನ್ನ ಮಾಡಬಹುದು, ಅವರು ಸೇವೆಯನ್ನ ಮಾಡಬೇಕು. ಅವರು 48 ದಿವಸ ಸೇವೆಯನ್ನು ಮಾಡಿದಾಗ ಅವರ ಮನೆಯಲ್ಲಿ ಯಾವುದೇ ಒಂದು ತೊಂದರೆಗಳಿದ್ದು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಅತಿ ಹೆಚ್ಚಾಗಿರ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ಈ ಸೇವೆಯನ್ನ ರಾಘವೇಂದ್ರ ಸ್ವಾಮಿಗಳ ಹೆಸರೇಳಿ, ರಾಯರ ಹೆಸರೇಳಿ ಏನೇ ಒಂದು ಮಾಡಿದ್ರು ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತೆ ರಾಘವೇಂದ್ರ ಸ್ವಾಮಿಗಳ ಹತ್ರ ಸೇವೆಯನ್ನು ಮಾಡ್ತಾ ಇದ್ದೀನಿ ಗುರುಗಳೇ, ಯಾವುದೋ ಒಂದು ಮೊಬೈಲ್ ಬಂತು ಇಟ್ಕೊಂಡ್ಬಿಟ್ಟೆ, ನಂದು ಏನೋ ಮರ್ತೋಗ್ಬಿಟ್ಟೆ ಅಂತ ಹೇಳಿದ್ರೆ ಆಗಲ್ಲ. ಯಾಕೆಂದ್ರೆ ಅದಕ್ಕೆ ದಾಸರು ಹೇಳ್ತಾರೆ, ಸೇವಕನೆಲೋ ನಾನು ಧಾರಿಸಿ ಬಂದೆನು ಸೇವೆಯೊಳಗೆ ನೀನು. ಮನಶುದ್ಧವಾಗಿ ಒಳ್ಳೆ ಜ್ಞಾನವಿಟ್ಕೊಂಡು, ಮನಶುದ್ಧಿಗಿಲ್ಲದವರಿಗೆ ಮಂತ್ರದ ಫಲವೇನು, ತನು ಶುದ್ಧಿಗಿಲ್ಲದ ತೀರ್ಥದ ಫಲವೇನು, ನಿಂತಲ್ಲಿ ಫಲವೇನು, ಕೂತಲ್ಲಿ ಫಲವೇನು, ಕಾದಿನಲ್ಲಿ ಆದಿಕೇಶವನ ಭಗವಂತನ ಅನುಗ್ರಹ ಇಲ್ಲ ಅಂದ್ರೆ ಏನು ನಡೆಯಿರುತ್ತೆ. ಅದಕ್ಕೋಸ್ಕರವಾಗಿ ನಾವು ಏನೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಶ್ರದ್ಧೆಯಿಂದ, ಶ್ರದ್ಧೆಯಾದೇಯಂ ಅಶ್ರದ್ಧೆಯಾದೇಯಂ, ಶ್ರದ್ಧೆಯಿಂದ ಏನೇ ಒಂದು ಪೂಜೆಯನ್ನು ಮಾಡಿದಾಗ ಭಗವಂತ ನಮಗೆ ಒಲಿಯತಕ್ಕಂಥವನಾಗ್ತಾನೆ. ಅದಕ್ಕೋಸ್ಕರವಾಗಿ ಇಂತಹ ಸೇವೆಯನ್ನ ಮಾಡಬೇಕಾದ್ರೆ ಶ್ರದ್ಧೆಯಿಂದ ಭಕ್ತಿಯಿಂದ ನೀವೇನೇ ಒಂದು ಪೂಜೆಯನ್ನು ಮಾಡ್ಬೇಕಾದ್ರೆ ಮನಸ್ಸು ಹೇಗಿರುತ್ತೆ ಅಂತ ಹೇಳಿದ್ರೆ, ಮನಸ್ಸಲ್ಲಿ ಅಭಿಮಾನ ದೇವತೆ ಇರ್ತಾರೆ. ನಮ್ಮ ರುದ್ರದೇವರು ಈಶ್ವರ ಮನಸ್ಸಿಗೆ ಅಭಿಮಾನ ದೇವತೆ. ಆ ದೇವತೆಗಳನ್ನ ಪ್ರಾರ್ಥನೆಯನ್ನು ಮಾಡಿ ಒಂದೇ ನಮಸ್ಕಾರ ಹಾಕಿ, ಭಕ್ತಿಯಿಂದ ಹಾಕಿ. ಆ ಭಕ್ತಿಗೆ ಭಗವಂತ ಬಹಳ ವಿಶೇಷವಾಗಿ ಹೊಡೆಯುತ್ತಾನಂತೆ. ಅದಕ್ಕೋಸ್ಕರವಾಗಿ ಆ ಭಗವಂತನ ಸೇವೆಯನ್ನ, ರಾಯರ ಸೇವೆಯನ್ನ ಯಾರು ಮಾಡ್ತೀರಾ ಅವರ ಮನೆಯೆಲ್ಲ ವಿಶೇಷವಾಗಿ ರಾಯರೇ ನಿಂತು ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ. ಅದಕ್ಕೋಸ್ಕರವಾಗಿ ಅವರು ಇವರು ಅಂತೇನಿಲ್ಲ, ಎಲ್ಲಾ ಜನಗಳು ಮಾಡ್ಬೋದು. ಇಲ್ಲಿ ಒಬ್ರು ಬಂದು ಕೂತಿಯಾಳ ತಾಯಿ, ಅವಳು ಮುಸ್ಲಿಮ್ಸು, ಆದ್ರೆ ರಾಯರ ಅತಿ ಭಕ್ತಳವಳು. ಅದಕ್ಕೋಸ್ಕರವಾಗಿ ರಾಯರ ಭಕ್ತಿಗೆ ಜನ ಮುಖ್ಯ ಅಲ್ಲ, ಅವರಲ್ಲಿರ್ತಕ್ಕಂಥ ಗುಣ ಮುಖ್ಯ. ಆ ಗುಣದಿಂದ ರಾಘವೇಂದ್ರ ಸ್ವಾಮಿ ಪ್ರತಿಯೊಬ್ಬರನ್ನು ಕರೆಸಿ ಪ್ರತಿಯೊಬ್ಬರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅವಳು ಸಂತಾನ ಭಾಗ್ಯ ಆಗಿರಲಿಲ್ಲ, ಸಂತಾನ ಭಾಗ್ಯ ಆಯ್ತು, ಅವಳ ಅಕ್ಕಿ ತಂದು ಕೊಟ್ಲು. ಹಿಂಗೆ ರಾಯರು ಏನಪ್ಪಾ ಅಂದ್ರೆ ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶಯ ಶ್ರೀಮದ್ಬಮದ ದುಗ್ಧಾಪ್ತಿ ಚಂದ್ರ ಅವತು ಮಾಂಸದ ಸರ್ವವ್ಯಾಪ್ತ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ. ಎಲ್ಲ ಸುತ್ತಲೂ ಇರ್ತಾರಂತೆ. ಅಂತ ಮಹಾನುಭಾವರ ಸೇವೆಯನ್ನು ಯಾರು ಮಾಡ್ತೀರಾ ಅವ್ರಿಗೆಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ರಾಯರು ಅಗಮ್ಯ ಮಹಿಮರು ಅಂತ ಕರೀತಾರೆ. ಅದಕ್ಕೋಸ್ಕರ ಕಾಮಧೇನು ಕಲ್ಪವೃಕ್ಷ ಅಂತ ಕರೀತಾರೆ, ಅಗಮ್ಯ ಮಹಿಮರು ಅಂತ ಕರೀತಾರೆ. ಇಂತಹ ಗುರುಗಳ ಸೇವೆಯನ್ನ ಯಾರು ಮಾಡ್ತೀರಾ ಅವರ ಎಲ್ಲರಿಗೂ ಸಾಕ್ಷಾತ್ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು, ನಮ್ಮ ನಿಮ್ಮ ಗುರುಗಳು ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಅವರ ಮನೆ ಯಾವಾಗ್ಲೂ ನಂದಾದೀಪವಂತೆ, ಯಾವ ರೀತಿ ನಂದಾದೀಪ ಉರಿಯುತ್ತೆ ಅದೇ ರೀತಿಯಾಗಿ ಮನೆಯಲ್ಲಿ ಲಕ್ಷ್ಮೀ ನಾರಾಯಣರು ಅವರ ಕುಲದೇವತೆಗಳು ವಿಶೇಷವಾಗಿ ಬಂದು ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಅವರೆಲ್ಲರಿಗೂ ರಾಯರೇ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಾರಾಯಣಾಯ ವಿದ್ಮಹೆ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರೇಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವಿ. ಇಂತಹ ಗುರುಗಳ ಸೇವೆಯನ್ನ ಯಾರು ಮಾಡ್ತೀರಾ, ಯಾರು ರಾಯರ ಹೆಸರು ಹೇಳ್ತೀರಾ, ಅವರೆಲ್ಲರೂ ಸಂಪೂರ್ಣವಾಗಿ ನಮ್ಮ ಗುರುಗಳು ನಿಮ್ಮ ಗುರುಗಳು ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಇಂತಹ ಗುರುಗಳು ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀ ಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು. ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಂಸನಾಮ ಪಕ್ಷಿ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಲ್ಲಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣವನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡಿ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು.
ಪುಟ್ಟರಾಯರೇ, ಏನ್ ಮಾಡ್ತಿದ್ದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।
ॐ श्री राघवेन्द्राय नमः। ॐ श्री राघवेन्द्राय नमः।